ಹೌದು, ಹಿಂದೂಗಳಿಗೆ ಪವಿತ್ರ ಹಬ್ಬ ಯುಗಾದಿ ಮಾತ್ರವಲ್ಲ, ವರ್ಷದ ಆದಿಯೂ ಆಗಿರುವ ಕಾರಣ ಈ ದಿನ ಪಂಚಾಂಗ ಪಠಣ ಮತ್ತು ಪಂಚಾಂಗ ಶ್ರವಣ ಮಾಡುವುದರಿಂದ ಕಾಶಿಯಾತ್ರೆ ಮಾಡಿದಷ್ಟು ಪುಣ್ಯ ಎನ್ನುತ್ತಾರೆ ಹಿರಿಯರು. ಜೊತೆಗೆ ಪಂಚಾಂಗ ಎಂದರೆ ಅದೊಂದು ಧಾರ್ಮಿಕ ಗ್ರಂಥವಲ್ಲ, ಬದುಕಿನ ಭವಿಷ್ಯದ ಬಗ್ಗೆ ಅಡಕವಾಗಿರುವ ವಾಸ್ತವ ವಿಚಾರಗಳು. ಅಷ್ಟೇ ಅಲ್ಲ, ಖಗೋಳದಲ್ಲಿ ನಡೆಯುವ ಪ್ರತಿ ವಿಸ್ಮಯದ ಬಗ್ಗೆಯೂ ಪಂಚಾಂಗದಲ್ಲಿ ಮೊದಲೇ ತಿಳಿಸಲಾಗಿದೆ. ಹಾಗಾಗಿಯೇ ಪಂಚಾಂಗ ಪಠಣ ಮತ್ತು ಪಂಚಾಂಗ ಶ್ರವಣ ಪ್ರತಿ ಮಾನವನಿಗೂ ಪ್ರಮುಖ. ಚಿಕ್ಕಬಳ್ಳಾಪುರದ ಗಾಂಧಿ ಕೊಳಾಯಿ ರಸ್ತೆಯಲ್ಲಿರುವ ನಗದಿ ಕೃಷ್ಣಪ್ಪ ವೇದ ಪಾಠಶಾಲೆಯಲ್ಲಿ ಸೋಮವಾರ ಸಂಜೆ ಪಂಚಾಂಗ ಪಠಣ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮಕ್ಕೆ ವಿಪ್ರ ಸಮಾಜದ ಮಹಿಳೆಯರು ಸೇರಿದಂತೆ ತ್ರಿಮಸ್ತ ಸಮುದಾಯದವರು ಭಾಗವಹಿಸಿದ್ದರು. ಈ ವೇಳೆ ಮಾತನಾಡಿದ ಮಹಾಕಾಳಿ ದೇವಾಲಯದ ಅರ್ಚಕರಾದ ವಾಸು ಅವರು, ಪಂಚಾಂಗ ಪಠಣ ಮತ್ತು ಪಂಚಾಂಗ ಶ್ರವಣದಿಂದ ಕೇವಲ ಪುಣ್ಯ ಮಾತ್ರವಲ್ಲ, ಭವಿಷ್ಯದ ವಿಚಾರಗಳನ್ನು ಅರಿಯಬಹುದಾಗಿದೆ ಎಂದರು. ಅಲ್ಲದೆ ನಗದಿ ಕೃಷ್ಣಪ್ಪ ವೇದ ಪಾಠಶಾಲೆಯಲ್ಲಿ ಮಕ್ಕಳಿಗೆ ಮತ್ತು ಹಿರಿಯರಿಗೆ ಭಗವದ್ಗೀತೆ, ವೇದ ಅಧ್ಯಯನ ಸೇರಿದಂತೆ ಇತರೆ ವಿಚಾರಗಳ ಬಗ್ಗೆ ಹೇಳಿಕೊಡಲಾಗುತ್ತಿದ್ದು, ಆಸಕ್ತಿ ಇರುವವರು ಆಗಮಿಸಿ ಅಧ್ಯಯನ ಮಾಡಬಹುದಾಗಿದೆ ಎಂದರು.
ಕೃಷ್ಣಪ್ಪ ಟ್ರಸ್ಟ್ ವೇದ ಪಾಠಶಾಲೆ, ಬಸವನಗುಡಿ ರಸ್ತೆ, ಚಿಕ್ಕಬಳ್ಳಾಪುರ. ಇಲ್ಲಿ ಸೋಮೇಶ್ವರದ ನಾರಾಯಣ ಶಾಸ್ತ್ರಿಗಳ, ನಮ್ಮ ಪೂಜ್ಯ ತಂದೆಯವರಾದಂತಹ ಸೋಮೇಶ್ವರದ ನಾರಾಯಣ ಶಾಸ್ತ್ರಿಗಳ ಸಂಪೂರ್ಣ ಅನುಗ್ರಹದಿಂದ ಪಾಠಶಾಲೆ ಮೊದಲಿಗೆ ಕೋದಂಡರಾಮಸ್ವಾಮಿ ದೇವಸ್ಥಾನದಲ್ಲಿ ನಡೀತಾ ಇತ್ತು. ತದನಂತರದಲ್ಲಿ ಅನಿವಾರ್ಯ ಕಾರಣಗಳಿಂದ ಪಾಠಶಾಲೆ ನಿಂತೋಗಿತ್ತು. ಮತ್ತು ಈಗ ಮತ್ತೆ ಪ್ರಾರಂಭ ಮಾಡಿದ್ದೀವಿ ನಗದಿ ಕೃಷ್ಣಪ್ಪ ಟ್ರಸ್ಟ್ ವೇದ ಪಾಠಶಾಲೆ. ಆ ವೇದ ಪಾಠಶಾಲೆಗೆ ಸುಮಾರು ಇಪ್ಪತ್ತು ಜನ ವಿದ್ಯಾರ್ಥಿಗಳು ಬರ್ತಾ ಇದ್ದಾರೆ. ಇಲ್ಲಿ ಪ್ರತಿದಿನ ಸಾಯಂಕಾಲ ಆರೂವರೆಯಿಂದ ಇಲ್ಲಿ ದೇವ್ರ ಪೂಜೆ, ಸಂಧ್ಯಾವಂದನೆ, ದೇವ್ರ ಪೂಜೆ, ಸಂಸ್ಕೃತ ಮತ್ತು ಭಗವದ್ಗೀತೆ ಇವೆಲ್ಲ ಹೇಳ್ಕೊಡಲಾಗ್ತಾ ಇದೆ. ಮುಂದೆ ನಾವು ಇನ್ನೂ ಬಹಳ ಅಭಿವೃದ್ಧಿ ಈ ಪಾಠಶಾಲೆಯನ್ನು ಮಾಡಬೇಕು ಅಂತೇಳಿ ಬಹಳ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. ಭಾಗವತ, ರಾಮಾಯಣ, ಮಹಾಭಾರತ ಇವೆಲ್ಲ, ವಿಷ್ಣು ಸಹಸ್ರನಾಮ, ಲಲಿತಾ ಸಹಸ್ರನಾಮ ಇವೆಲ್ಲ ಹೇಳ್ಕೊಡ್ಬೇಕು ಅಂಥೇಳಿ ಇಲ್ಲಿ ಒಂದು ನಮ್ಮ ಎಲ್ಲ ಸದಸ್ಯರು ಅಂದ್ಕೊಂಡಿದ್ದಾರೆ. ಆದ್ದರಿಂದ ಇನ್ನೂ ಮುಂದುವರಿಸ್ಕೊಂಡು ಹೋಗ್ತೀವಿ. ಈ ದಿನ ನಾವು ಯುಗಾದಿ ಹಬ್ಬದ ಪ್ರಯುಕ್ತ ಪಂಚಾಂಗ ಪಠಣವನ್ನು ಏರ್ಪಡಿಸಲಾಗಿದೆ. ಪಂಚಾಂಗ ಪಠಣ ಮತ್ತು ಪಂಚಾಂಗ ಶ್ರವಣ ಕಾರ್ಯಕ್ರಮ ಈಗ ಏರ್ಪಡಿಸಿದೆ. ಎಲ್ಲರೂ ಬಂದು ಭಾಗವಹಿಸಿದ್ದಾರೆ.
ಪ್ರಸ್ತುತ ಭಗವದ್ಗೀತೆ ಅಧ್ಯಯನ ನಡೆಯುತ್ತಿದ್ದು, ಮುಂದಿನ ದಿನಗಳಲ್ಲಿ ವಿಷ್ಣು ಸಹಸ್ರನಾಮ ಸೇರಿದಂತೆ ಇತರೆ ವಿಚಾರಗಳ ಬಗ್ಗೆ ಹೇಳಿಕೊಡಲಾಗುತ್ತದೆ. ಆಸಕ್ತಿ ಇರುವವರು ಕೂಡಲೇ ನಗದಿ ಕೃಷ್ಣಪ್ಪ ವೇದ ಪಾಠಶಾಲೆಯನ್ನು ಸಂಪರ್ಕಿಸಲು ಅವರು ಕೋರಿದರು. Ambareesh N, C T V news, Chikkaballapur.